ಅಮ್ಮ, ನೀನ್ ತಿಳ್ಕೊಂಡಿರಂಗೆ ನನ್ನ ಗಂಡ ಏನು ಮೋಸ ಮಾಡಲ್ಲ, ಸುಮ್ಮನೆ ಇರು. ಯಾವಳೋ ಏನೋ ಅಂದ್ಲು ಅಂತೇಳಿ ನೀನ್ ಯಾಕೆ ನನ್ನ ಗಂಡನ ಮೇಲೆ ಅನುಮಾನ ಪಡ್ತೀಯಾ? ಹಾ, ಅವ್ರಂತವ್ರ ಅಮೇರಿಕದಾಗಿರೋರು ಅಂಥವ್ರು ಮೋಸ ಮಾಡ್ತಾರೆ ಅಂತ ನೀನ್ ಹೆಂಗಮ್ಮ ನಂಬ್ತೀಯ? ಏ ಸುಮ್ಮನೆ ಇರು, ಅಲ್ಲಿಂದ ಇಲ್ಲಿಗಾನ ಕರ್ಕೊಂಬಂದೆ ನೋಡ್ಕೊಂಡು ಹೋಗೋಣ ಅಂತಾನ. ಮತ್ತೆ ಫೋನನ್ನು ತೆಗಿತಾ ಇಲ್ವಲ್ಲೇ ಅವರು? ಹಾ, ಫೋನ್ ಆದ್ರೂ ತೆಗೆದು ಮಾತಾಡಿದ್ರೆ ಏನೋ ನನ್ಗೆ ಅನುಮಾನ ಇರ್ತಿರ್ಲಿಲ್ಲ. ಆ ಹೆಂಗಸರೆಲ್ಲ ಮಾತಾಡೋದಕ್ಕೂ ಅದಕ್ಕೂ ನಿನ್ನ ಗಂಡ ಫೋನ್ ತೆಗಿತಾ ಇಲ್ಲದೆ ಇರೋದಕ್ಕೂ ಅದಕ್ಕೂ ನನಗೆ ಒಂಥರ ಭಯ ಆದಂಗಾಗುತ್ತೆ. ಏನಪ್ಪ ಏನೋ ಎತ್ಲಾಗೋ ಏನೋ ನಾ ಮೋಸ ಹೋದ್ವಾ ಅಂತಾನ. ಅದಕ್ಕೆ ಭಯ ಕಣೆ. ಒಂದ್ಸಲ ಅಲ್ಲೇ ಆ ಮನೆಗೆ ಹೋಗಿ ಕೇಳ್ಕೊಂಡು ಹೋಗೋಣ. ಆ ಮನೆಗೆ ಯಾರಾದ್ರು ಕೆಲಸ ಇರ್ತಾರಲ್ಲ, ಇಲ್ಲ ಅವ್ರ ಅಪ್ಪ ಅಮ್ಮ ಏನಾದ್ರೂ ಆ ಮನೆಗಿದ್ರೆ ಮಾತಾಡ್ಸ್ಕೊಂಡು ಯಾಕೆ ಫೋನ್ ತೆಗಿತಲ್ಲ ಅಂತ ಹೇಳಿ ಕೇಳ್ಕೊಂಡು ಹೋಗೋಣ ನಡಿ. ಹಾ ಆಯ್ತಮ್ಮ, ಇಲ್ಲಿವರೆಗೂ ಬಂದಿದೀವಂತೆ, ಕೇಳ್ಕೊಂಡು ವಿಚಾರಿಸ್ಕೊಂಡು ಹೋಗೋಣ ಬಾ. ನಿನ್ನ ಅನುಮಾನನೂ ಬಗೆಹರಿಯುತ್ತೆ. ಅವರು ಫಾರಿನ್ನಲ್ಲಿ ಕೆಲಸ ಆಗಿರಾರಮ್ಮ, ಬ್ಯುಸಿ ಆಗಿರ್ತಾರೆ. ಮುಂಬೈಗೆ ಏನೋ ಕೆಲಸದ ಮೇಲೆ ಹೋಗಿದ್ದಾರೆ. ನಮ್ಮ ಪಾಸ್ಪೋರ್ಟು ವೀಸಾಗು ಎಲ್ಲ ಅಪ್ಲೈ ಮಾಡ್ಬೇಕಲ್ಲ, ಅಲ್ಲಿ ಏನೇನೋ ಅವ್ರ ಕೆಲಸಗಳಿರ್ತವೆ, ಹೋಗಿರ್ತಾರೆ, ಅದಕ್ಕೆ ಬ್ಯುಸಿ ಆಗಿರ್ತಾರೆ. ಫೋನ್ ರಿಸೀವ್ ಮಾಡ್ತಲ್ಲ, ಸ್ವಿಚ್ ಆಫ್ ಮಾಡಿಕೊಂಡಿರ್ತಾರೆ. ನೀನಂತೂ ಅದಕ್ಕೆ ಅನುಮಾನ ಪಡ್ತೀಯ. ಸರಿ ಆಯ್ತು ನಡಿಯಮ್ಮ, ಹಾ ವಿಚಾರಿಸ್ಕೊಂಡು ಹೋಗೋಣ, ನಮ್ಮ ಅನುಮಾನನೂ ಬಗೆಹರಿಯುತ್ತೆ. ದೇವ್ರ ದಯೆಯಿಂದನ ನಮ್ಮೂರಿನ ಹೆಂಗಸರೆಲ್ಲ ಅಂದ್ಕೊಂಡಂಗೆ ಆಗ್ಬಾರ್ದಪ್ಪ ದೇವ್ರೇ. ನನ್ನ ಅಳಿಯ ಹೇಳ್ದಂಗೆ ಫಾರಿನ್ ಆಗೇ ಇರ್ಬೇಕು. ಹಾ, ಅವನು ಸಾಹುಕಾರನೇ ಆಗಿರ್ಬೇಕು. ಅಯ್ಯೋ, ಅವ್ರು ಅನ್ಕೊಂಡಂಗೆ ಆಗಲ್ಲ ಬಾರಮ್ಮ ಹೊಟ್ಟೆ ಊರಿಗೆ. ಆ ಹೆಂಗಸ್ರು ಏನೇನೋ ಮಾತಾಡ್ತಾರೆ ಅಲ್ಲ, ಸ್ಮಕ್ಕ ಬಾನು ಭಾಗ್ಯಮ್ಮನಂತಾರು. ಹಾ ಬಾ, ಅವ್ರ ಮಾತಿಗೆಲ್ಲ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನೋಡಮ್ಮ, ನಿನ್ನ ಅಳಿಯಂದು ಎಷ್ಟು ದೊಡ್ಡ ಮನೆ. ಈ ಮನೆಗೆ ನಾವಿದ್ವಲ್ಲ ಒಂದ್ ಎರಡ್ ಮೂರ್ ದಿವಸ, ಎಷ್ಟು ಚೆನ್ನಾಗಿತ್ತಲ್ವಾ? ಎಲ್ಲ ಹೋಟ್ಲಿಂದಾನೇ ತರ್ಸೋರು ಊಟನೆಲ್ಲನ. ಹ್ಮ್ ಹೋಟ್ಲಿಂದ ಏನೋ ತರ್ಸಾರಮ್ಮ, ಆದ್ರೆ ಮನೆಯಾಗ ಮಾಡ್ಲಿಲ್ವಲ್ಲ ಅನ್ನೋದೇ ನನಗೆ ಅನುಮಾನ. ಹಾ, ಮನೆಗೆ ಯಾರೋ ಒಬ್ರೋ ಇಬ್ರೋ ಏನೋ ಕೆಲಸ ತಾಳ್ತಾರ ಇದ್ರು, ಅವ್ರ ಕೆಲಸ ತಾಳ್ತಾರನೂ ಇರ್ಲಿಲ್ಲ. ಹಾ, ಅವ್ರ ಅಪ್ಪ ಅಮ್ಮ ಅಂತ ಹೇಳ್ತಿದ್ದ. ಅವರು ಒಂಥರ, ಇವು ನಾವಿದ್ದಾಗ್ಲೇ ಒಂಥರ ಮಾತಾಡೋರು, ನಾವಿಲ್ದೇ ಇದ್ದಾಗ ಇನ್ನೊಂಥರ ಮಾತಾಡೋರು. ನನಗೆ ಅದಕ್ಕೆ ಅನುಮಾನ ಕಣಮ್ಮ. ಹ್ಮ್ ಯಾರಾದ್ರೂ ಇದಾರ ಈ ಮನೆಗೆ ಇವಾಗ? ಅವ್ರ ಅಪ್ಪ ಅಮ್ಮ ಬಂದಿರ್ಬೇಕಲ್ವಾ? ಅಲ್ಲೆಲ್ಲ ಹೋಗಿದ್ರಂತಲ್ಲ, ಅವ್ರ ಅಂಕಲ್ನ ಯಾರಿಗೋ ಹೇಳ್ ಬರಕ್ಕೆ ಅಂತ ಹೋದ್ರು ಅಂತಂದಲ್ಲ, ಇಷ್ಟೊತ್ತಿಗೆ ಬಂದಿರ್ಬೇಕಿತ್ತು ತಾನೇ? ಹಾ, ಐದಾರೇನ ನೋಡ ನಡಿ, ಅವ್ರನ್ನ ಮಾತಾಡ್ಸೋಣ. ಅವ್ರಿದ್ರೆ ನಮ್ಮ ಅನುಮಾನ ಸುಳ್ಳು, ಇಲ್ದಿದ್ರೆ ನಮ್ಮ ಅನುಮಾನ ಇನ್ನೂ ಜಾಸ್ತಿ ಆಗುತ್ತೆ ಕಣಮ್ಮ. ಅತ್ತೆ ಅತ್ತೆ, ಮಾವ ಮಾವ ಇದ್ದೀರಾ? ಮಾವ ಯಾರಿದ್ದೀರಾ? ಯಾರಾದ್ರೂ ಮನೆ ಕೆಲಸದವ್ರು ಇದ್ದೀರಾ? ಈ ಮನೆ ಸೊಸೆ ಬಂದಿದ್ದೀನಿ ಮಾಯಾ. ಹಾ, ಯಾರಿದ್ದೀರಾ? ಬನ್ನಿ ಹೊರಗಡೆ. ಯಾರು ಮಾತೇ ಆಡ್ತಿಲ್ವಲ್ಲಮ್ಮ ಮಾಯಾ. ಹಾ, ಅಯ್ಯೋ, ಯಾರಿದ್ದೀರಪ್ಪ? ಹಾ, ನಾವು ಜಾನಿ ಅವ್ರ ಅತ್ತೆನೂ ಅವಳು ಅವರ ಹೆಂಡತಿನೂ ಬಂದಿದಾರಿ, ಬಂದಿದ್ದೀವಿ. ಯಾರಿದ್ದೀರಾ? ಬನ್ನಿ ಹೊರಗಡೆ. ಇದೇನು ಇದು ಇಷ್ಟೊಂದು ಹರ್ಸ್ಕೊಂಡ್ರು ಯಾರು ಬರೋರೇ ಇಲ್ಲ. ಹಾ, ಯಾರಿದ್ದೀರಪ್ಪ ಇಲ್ಲಿ? ಹಾ, ಕಿವಿ ಕೇಳಿಸುತ್ತಾ ಇಲ್ವೋ? ಅಮ್ಮ ಬಾ, ನಾವೇ ಒಳಗೆ ಹೋಗೋಣ. ಅಯ್ಯೋ ಬೇಡ ಕಣೆ, ಇಷ್ಟು ದೊಡ್ಡ ಮನೆಗೆ ನಾವಿಬ್ರು ಹೆಣ್ಮಕ್ಳು ಒಳಗೆ ಹೋಗಿ ಯಾಕೆ ಬೇಕಮ್ಮ, ಭಯ ಆಗುತ್ತೆ. ಸುಮ್ಮನೆ ಇರು, ಇಲ್ಲಿ ಯಾರನ್ನ ಕೆಲಸದಾಳ್ಗಳಿದ್ರೆ ಬರ್ತಾರೆ. ಹಾ, ಆಮೇಲೆ ಒಳಗೆ ಹೋಗಿ ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ? ಹಾ, ಮೊದಲೇ ಇದು ಒಳ್ಳೆ ದೊಡ್ಡ ಮನೆ, ಇಂಥ ಮನೆಗೆ ನಾನು ಎಂದೂ ಹೋಗಿದ್ದೇ ಇಲ್ಲ.
ಯಾರ್ರೀ ಅಲ್ಲಿ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದೀರಾ? ಹಾಂ, ಯಾರು ನೀವು? ಯಾರು ಬೇಕಾಗಿತ್ತು?
ಯಾರೋ ಬಂದ್ರು ಕಣಿಮಯ್ಯ, ಯಾರೇ ಅವನು?
ರೀ ಯಾರ್ರೀ ಮೇಡಮರೇ ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಯಾರು ಬೇಕಾಗಿತ್ತು ನಿಮಗೆ?
ಅಣ್ಣ, ನಾನು ಈ ಮನೆ ಸೊಸೆ, ಈ ಮನೆ ಓನರ್ ಇದಾರಲ್ಲ ಜಾನಿ, ಅವ್ರ ಹೆಂಡತಿ ನಾನು. ನೀವ್ಯಾರೋ ಗೊತ್ತಾಗ್ಲಿಲ್ಲ.
ಜಾನಿನಾ? ಯಾವ ಜಾನಿ, ಯಾವ ಓನರು? ಹಾಂ.
ಇದೇಣ ಹಿಂಗ್ ಕೇಳ್ತಾ ಇದೀಯಾ? ಇದು ಜಾನಿ ಅವ್ರ ಮನೆ ತಾನೇ? ಹಾ, ಅವರು ಅಮೇರಿಕದಾಗಿದ್ದಾರೆ, ಫಾರಿನ್ ಆಗಿದ್ದಾರೆ, ಈಗ ಎಲ್ಲ ಹೋಗಿದ್ದಾರೆ. ಅವ್ರ ಅಪ್ಪ ಅಮ್ಮನೂ ಇದ್ರು. ಅವ್ರ ಅಪ್ಪ ಅಮ್ಮನ ಹೆಸರು ಏನಪ್ಪ ಮರ್ತೋಗಿದ್ದೀನಿ. ಅವ್ರ ಅಪ್ಪ ಅಮ್ಮನ ಹೆಸರು ಹೇಳೇ ಕೇಳಲೇ ಇಲ್ಲ ಅನ್ಸುತ್ತೆ ನಾನು. ಹ್ಮ್, ಅವ್ರ ಹೆಸರು ಜಾನಿ ಅಂತ. ಅವರು ಅಮೇರಿಕಾಗೆ ಫಾರಿನ್ ಆಗಿದ್ದಾರೆ. ಹಾ, ಈಗ ಎಲ್ಲ ಬಿಸ್ನೆಸ್ಗೆ ಅಂತ ನಾ ಬೆಂಗಳೂರು ಅಲ್ಲ ಮುಂಬೈಗೆ ಹೋಗಿದ್ದಾರೆ. ನಾನು ಅವ್ರ ಹೆಂಡತಿ. ಅವ್ರ ಅಪ್ಪ ಅಮ್ಮನೂ ಬಂದಿಲ್ವಾ ಇಲ್ಲಿಗೆ?
ನೋಡಮ್ಮ, ಇದು ಇದು ಗೆಸ್ಟ್ ಹೌಸು. ಹಾಂ, ತುಮಕೂರಿಂದ ಹೊರಗಡೆ ಐತಿ. ಇಲ್ಲಿ ಯಾರಾದರೂ ವಿ ಐ ಪಿಗಳು ಬಂದಾಗ ಬಾಡಿಗೆ ಕೊಡಕ್ಕೆ ಅಂತ ಹೇಳಿ ನಮ್ಮ ಓನರು ಕಟ್ಸಿರೋದಿದು. ಹಾಂ.
ಗೆಸ್ಟ್ ಹೌಸ್ ಅಂದ್ರೆ ಏನಮ್ಮ ಹಿಂಗ್ ಹೇಳ್ತಾ ಇದ್ದೇನೆ? ಅಂದ್ರೆ ನಿನ್ ಗಂಡಂದಲ್ವಾ ಮನೆ? ಯಾರ್ದು ಇದು ಗೆಸ್ಟ್ ಹೌಸ್ ಅಂದ್ರೆ ಏನೇ? ಅಮ್ಮ, ಗೆಸ್ಟ್ ಹೌಸ್ ಅಂದ್ರೆ ಇದು ಅತಿಥಿ ಗೃಹ ಅಂತನ. ಯಾರಾದ್ರೂ ವಿ ಐ ಪಿಗಳು ಬಂದ್ರೆ ಉಳ್ಕೊಳಕ್ಕೆ ಅಂತನ, ಎಮ್ ಎಲ್ ಎಗಳು ಅಥವಾ ದೊಡ್ಡ ದೊಡ್ಡ ಶ್ರೀಮಂತರು ಬಂದ್ರೆ ಉಳ್ಕತ್ತಾರಲ್ಲ, ಆ ತರ ಮನೆ ಅಂತ ಹೇಳ್ತಾ ಇದ್ದಾನೆ. ಇದೇನಿದು ಹಿಂಗ್ ಹೇಳ್ತಾ ಇದ್ದಾನೆ? ಯಾರು ನೀನು? ಯಾರು ನಿಮ್ಮ ಓನರು? ಇದು ನನ್ನ ಅಳಿಯನ್ ಮನೆ, ಜಾನಿ ಅನ್ನೋರು ಇದ್ರು ತಾನೆ? ನಾವು ಇಲ್ಲಿಗೆ ಬಂದಿದ್ವಿ, ನೀನ್ ನಮ್ಮನ್ನ ನೋಡಿಲ್ಲ ಅನ್ಸುತ್ತೆ. ಹಾ, ಒಂದ್ ವಾರ ನಾವ್ ಇಲ್ಲೇ ಇದ್ವಿ, ಒಂದ್ ನಮ್ಮ ವಾರ ಅಲ್ಲ, ಒಂದ್ ಮೂರ್ ನಾಲ್ಕು ದಿವಸ ಇದ್ವಿ ಅಲ್ವೇ ಮಾಯ? ಹಾ, ಅವಾಗ ನೀನ್ ಇರ್ಲಿಲ್ಲ, ಯಾರೋ ಅವ್ರ ಅಪ್ಪ ಅಮ್ಮ ಇಲ್ಲೇ ಇದ್ರು. ಇದು ಗೆಸ್ಟ್ ಹೌಸ್ ಅಲ್ಲ, ಫಸ್ಟ್ ಹೌಸ್ ಅಲ್ಲ, ನನ್ನ ಮಗಳದು ಮನೆ. ಹಾ, ಯಾರು ನೀನು?
ನೋಡಿ ಮೇಡಮ್, ಇದು ಶಿವಲಿಂಗೇಗೌಡರು ಅಂತ ಹೇಳಿ ಅವರು ಕಾರ್ಪೊರೇಟ್ ಆಗಿದ್ದಾರೆ ತುಮಕೂರು ನಗರಸಭೆ ಮಹಾನಗರ ಪಾಲಿಕೆಯಲ್ಲಿ. ಹಾಂ, ಅವ್ರದ್ದು ಇದು ಬಂಗ್ಲೆ. ನೀವು ಸುಮ್ಮನೆ ಇಲ್ಲಿ ಬಂದು ಗಲಾಟೆ ಮಾಡಬೇಡಿ. ಇದು ಯಾವ ಜಾನಿ ಅನ್ನೋರ್ದು ಇಲ್ಲ, ಏನೂ ಇಲ್ಲ. ಏನಾದರೂ ಅವರು ಬಾಡಿಗೆ ತಗೊಂಡಿರ್ಬೋದು ಅಷ್ಟೇನೆ. ಬಾಡಿಗೆ ತಗೊಂಡು ನಿಮ್ಮನ್ನ ಮೋಸ ಮಾಡಿರ್ಬೋದು. ಸುಮ್ಮನೆ ಹೋಗ್ತೀರಾ ಇಲ್ಲಿಂದನಾ? ಇಲ್ಲಾಂದರೆ ಪೊಲೀಸ್ನ ಕರೆಸ್ಬೇಕಾಗತ್ತೆ, ಇಲ್ಲಿ ಬಂದು ಗಲಾಟೆ ಮಾಡ್ತಾರೆ ಅಂತನ. ಹಾಂ.
ಪೊಲೀಸ? ಇದೇನಣ್ಣ ಹಿಂಗ್ ಹೇಳ್ತಾ ಇದ್ಯಾ? ನಿಜವಾಗ್ಲೂ ಇದು ಯಾರೋ ಹೇಳ್ದಲ್ಲ, ಯಾರೋ ಕಾರ್ಪೊರೇಟ ಯಾರೋ ಅವ್ರದಾ? ಜಾನಿ ಅನ್ನೋರ್ದಲ್ವಾ? ಹಾ, ಇನ್ನೊಂದ್ಸಲ ಯೋಚನೆ ಮಾಡ್ರಿ. ಆ ಶಿವಲಿಂಗೇಗೌಡ್ರು ಅಂತಂದ್ರೆ ಯಾರು, ನಮ್ಮ ಮಾವ ಇರ್ಬೋದಾ? ಹಾ, ಏ ಏನೋ ನಮ್ಮನ್ನ ಎದುರಿಸ್ತಾ ಇದ್ಯಾ? ಇದು ನನ್ನ ಅಳಿಯಂದು ಮನೆ. ಹಾ, ಸುಮ್ಮನೆ ಯಾವನ ಶಿವಲಿಂಗೇಗೌಡ ಕಾರ್ಪೊರೇಟು ಅದು ಇದು ಅಂತ ಹೇಳಿ ನಮ್ಮನ್ನ ಫುಲ್ ಮಾಡಕ್ ನೋಡ್ತೀಯಾ? ಸುಮ್ಮನೆ ನೋಡಿವಾಗ ನಾವು ಒಳಕ್ ಹೋಗಿ ನೋಡ್ಬೋದಾ? ಹಾ
ನೋಡಿ, ಇದು ಗೆಸ್ಟ್ ಹೌಸು, ಯಾರ್ದು ಸ್ವಂತ ಮನೆ ಅಲ್ಲ. ಹಾಂ, ಸ್ವಂತ ಮನೆ ಮಾಡ್ಕೊಂಡು ಯಾರು ತಾನೇ ಇಷ್ಟು ದೊಡ್ಡ ಮನೇಲಿ ಇರ್ತಾರೆ ಹೇಳ್ರಿ? ಇದು ಗೆಸ್ಟ್ಗೆ ಅಂತ ಕಟ್ಸಿರೋದು. ನೀವು ನೋಡಿದ್ದೀರಾ ಒಳಗಡೆ? ಹಾಂ, ಗೆಸ್ಟ್ ಹೌಸ್ ಯಾವ ಥರ ಇರುತ್ತೆ ಅಂತನಾ ನಿಮಗೆ ಗೊತ್ತಾ? ಗೊತ್ತಿದ್ರೆ ಈ ಥರ ಮಾತಾಡ್ತಿರ್ಲಿಲ್ಲ ನೀವು.
ಹೌದಾ ಅಣ್ಣ, ನಿಜನ ನೀನ್ ಹೇಳ್ತಾ ಇರೋದು? ಹಾ, ಜಾನಿ ಅಂತ ಹುಡುಗ ನನ್ನ ಮದ್ವೆ ಆಗಿ ಇದೇ ನಮ್ಮ ಮನೆ ಅಂತ ಹೇಳಿ ಇಲ್ಲಿಗೆ ಕರ್ಕೊಂಬಂದಿದ್ದ. ಅಮೇರಿಕದಾಗಿದ್ದೀನಿ, ಇದೇ ನಮ್ಮ ಮನೆ ಅಂತ ಹೇಳಿ. ಅವ್ರ ಅಪ್ಪ ಅಮ್ಮ ಎಲ್ಲ ಇದ್ರು, ಯಾರು ಬಂದಿಲ್ವಾ ಅವರು? ಹಾ,
ನೋಡಿ, ನಾನು ಯಾಕೆ ಸುಳ್ಳು ಹೇಳಿ ಹೇಳ್ರಿ? ಹಾಂ, ನಮ್ಮ ಯಜಮಾನ್ರು ಈಗ ಇಲ್ಲಿಗೆ ಬರ್ತೀನಿ ಅಂತ ನಾ ಆವಾಗಲೇ ಫೋನ್ ಮಾಡಿದ್ರು. ಇನ್ನು ಸದ್ಯ ಸ್ವಲ್ಪ ಹೊತ್ತಲ್ಲೇ ಬರ್ಬೋದು. ಬೇಕು ಅಂದರೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋದಾದ್ರೆ ಇಲ್ಲೇ ನಿಂತ್ಕೊಂಡಿರ್ರಿ. ಹಾಂ, ಸುಳ್ಳು ಹೇಳಿ ನನಗೆ ಏನಾಗಬೇಕಾಗಿತ್ತೆ ಹೇಳು? ಹಾಂ, ನಾನಿಲ್ಲಿ ಈ ಮನೆ ನೋಡ್ಕೊಳ್ಳೋಕೆ ಇದ್ದೀನಿ. ಯಾರೋ ಹೋದ ವಾರ ಏನೋ ಯಾರೋ ಇಲ್ಲೇ ಇರ್ತಾರೆ ಒಂದು ವಾರ, ನಿನಗೆ ಕೆಲಸ ಇಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ಊರಿಗೆ ಹೋಗಿದ್ದೆ ರಜಾ ಹಾಕ್ಕೊಂಡು. ಬಿಡು, ಹೆಂಗೋ ಅವರೇ ಇರ್ತಾರಲ್ಲ ಅಂತನ. ಅದು ನೀವೇ ಇರಬೇಕು ಅಂತ ಅನ್ಸುತ್ತೆ. ಆ ಬುಕ್ಕಲ್ಲಿ ಹೆಸ್ರು ಬರ್ದಿತ್ತು, ಜಾನಿ ಅಂತನೋ ಏನೋ ಬರ್ದಿತ್ತು ಅನ್ಸುತ್ತೆ, ನಾನು ಸರಿಯಾಗಿ ನೋಡಿಲ್ಲ.
ಆ, ಇದೇನಮ್ಮ ಮಾಯ ಹಿಂಗೆ? ಇವನು ಹೇಳ್ತಾ ಇರೋದು ನಿಜನ ಹಂಗಾದ್ರೆ? ಹಂಗಾದ್ರೆ ನಾವು ಮೋಸ ಹೋಗಿದೀವ? ಅಯ್ಯೋ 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 ಅಯ್ಯೋ, ಹೋಯ್ತಲ್ಲಮ್ಮ ನಿನ್ನ ಒಡವೆ, ನನ್ನ ಒಡವೆ, ದುಡ್ಡು ಎಲ್ಲನ. ಹಾ, ಫಾರಿನ್ ಆಗಿದ್ದಾನೆ ಅಂತ ಅವ್ನು ಕೇಳಿದಷ್ಟು ದುಡ್ಡು ಕೊಟ್ಟು ಸಿಂಪಲ್ ಆಗಿ ಮದುವೆ ಮಾಡಿದ್ವಿ, ಒಡವೆ ಎಲ್ಲ ಕೊಟ್ಟು. ಈಗ ನೋಡಿರಿ ಇವರು ಈ ತರ ಹೇಳ್ತಿದ್ದಾರೆ. ಅಯ್ಯೋ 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 ಅಯ್ಯೋ, ಇದೇನಮ್ಮ ಮಾಯ? ಅಮ್ಮ, ನನ್ಗೆ ಯಾಕೋ ಈಗ ಇವನು ಹೇಳೋದು ನಿಜ ಅಂತ ಅನ್ನಿಸ್ತೈತೆ, ನಾವು ಮೋಸ ಹೋಗಿದೀವ ಅಂತನ. ಏನ್ ಮಾಡೋದಮ್ಮ ಈಗ? ಆ ಜಾನಿನ ಎಲ್ಲಿ ಅಂತ ಹುಡ್ಕೋದು? ಹಾ, ಫೋನ್ ಬೇರೆ ತೆಗಿತಾ ಇಲ್ಲ. ಅಯ್ಯೋ, ಇನ್ನೊಂದ್ಸಲ ಫೋನ್ ಮಾಡಿ ನೋಡಮ್ಮ ಅದಲ್ಲಿ, ಫೋನ್ ಮಾಡಿ ನೋಡೋದಲ್ಲಿ ಈಗ್ಲಾದ್ರೂ ಫೋನನ್ನು ರಿಸೀವ್ ಮಾಡಿ ಮಾತಾಡ್ತಾನ ಇಲ್ವಾ ಅಂತ ಹೇಳಿ. ಅಯ್ಯೋ, ಏನಾಯ್ತಮ್ಮ? ಹೋಗ್ತೈತಾ? ಹೋಗ್ತೈತೋ ಇಲ್ವೋ? ಇಲ್ಲ ಕಣಮ್ಮ, ಸ್ವಿಚ್ ಆಫ್ ಅಂತ ಬರ್ತೈತೆ. ಏನಿದು? ಆ, ಏನ್ ಮಾಡ್ಲಿ? ಅದು ಒಂದೇ ನಂಬರ್ ಇರೋದು. ಹಾ, ಇನ್ನೊಂದು ನಂಬರ್ ಇದ್ರೆ ಮಾಡು, ಎರಡೇ ನಂಬರ್ ಇಟ್ಕೊಂಡಿರ್ತಾರಲ್ಲ. ಇಲ್ಲಮ್ಮ, ಅವ್ರು ಕೊಟ್ಟಿದ್ದೆ ನನಗೆ ಒಂದೇ ನಂಬರು. ಹಾ, ಹೌದಾ? ಅಯ್ಯಯ್ಯೋ, ಏನಿದು ಹಿಂಗಾಗೋಯ್ತು? ಹಾ, ಏನ್ ಮಾಡೋದಮ್ಮ ಈಗ? ಎಲ್ಲಿಗೆ ಹೋಗೋದು? ಹಾ,
ಏ ಧನು, ಧನು, ಯಾರೋ ಇದು? ಏನು ಬಾಡಿಗೆಗೆ ಬಂದಿದ್ದಾರೆ ಗೆಸ್ಟ್ ಹೌಸ್ಗೆ? ಯಜಮಾನ್ರೆ, ಯಾರೋ ಜಾನಿ ಅನ್ನೋರು ಇಲ್ಲಿದ್ರಂತಲ್ಲ ಹೋದ್ ವಾರನೋ ಏನೋ, ಅವ್ರು ನೋಡಿಕ ಬಂದಿದ್ದಾರೆ. ಏನೋ ಅವರು ಈ ಮನೆ ಅವ್ರದೇ ಅಂತ ಹೇಳಿದಾರಂತೆ. ಇವ್ರೇನೋ ಅವ್ರ ಹೆಂಡ್ತಿ ಅಂತೆ, ಇವು ಅವರು ಅವ್ರ ಅತ್ತೆ ಅಂತೆ, ಇದು ನಮ್ಮನೆ ಅಂತ ಹೇಳಿ ಹೇಳ್ಕೊಂಬಂದಿದ್ದಾರೆ ನೋಡಿ. ಹಲೋ ಆಂಟಿ, ಇವರೇ ನಮ್ಮ ಯಜಮಾನ್ರು. ಬೇಕು ಅಂದರೆ ಕೇಳ್ರಿ, ಇವ್ರದೇ ಇದು ಬಿಲ್ಡಿಂಗು.
ಹಾ ಸಾ, ಇದು ನಿಮ್ದ? ಅಲ್ಲ, ಜಾನಿ ಮತ್ತೆ ಅವ್ರ ಅಪ್ಪ ಅಮ್ಮ ಇದ್ರು ಸರ್. ಆಹಾ, ನನ್ನ ಅಳಿಯ ಈ ಮದ್ವೆ ಆಗಿ ಎರಡು ವಾರ ಆಯ್ತು ಅಷ್ಟೇನೆ, ಈ ಮನೆಗೆ ಕರ್ಕೊಂಬಂದಿದ್ದ, ಇದೇ ನಮ್ಮ ಮನೆ ಅಂತನ. ಅವ್ರ ಅಪ್ಪ ಅಮ್ಮನೂ ಇದ್ರು, ಅವರೆಲ್ಲ ಹೋಗ್ತೀವಿ ಅಂತ ಹೋದ್ರು. ಆಮೇಲೆ ನನ್ನ ಅಳಿಯ ನಮ್ಮನ್ನ ತವ್ರ ಮನೆಗೆ ಕಳಿಸ್ಬಿಟ್ಟು, ನಾನೇನೋ ವೀಸಾ ಪಾಸ್ಪೋರ್ಟ್ ರೆಡಿ ಮಾಡಿಸ್ಬೇಕು, ಬಾಂಬೆಗೆ ಸ್ವಲ್ಪ ಕೆಲಸ ಐತೆ ಅಂತೇಳಿ ನಮ್ಮನ್ನ ಊರಿಗೆ ಕಳಿಸ್ಬಿಟ್ಟು ಅವ್ನು ಹೋದ. ಈಗ ಫೋನನ್ನು ತೆಗಿತಾ ಇಲ್ಲ. ಇಲ್ಲಿಗೆ ಬಂದ್ರೆ ಇವನು ಇದು ಯಾರೋ ನಿಮ್ದು ಬಿಲ್ಡಿಂಗು ಅಂತ ಹೇಳ್ತಾ ಇದ್ದಾನೆ. ಇದು ನಿಮ್ದ ಸರ್?
ಹೌದಾ? ಫೋನು ತೆಗಿತಾ ಇಲ್ಲ ಅಂತಂದ್ರೆ ಅವನೆಲ್ಲೋ ನಿಮಗೆ ಮೋಸ ಮಾಡಿದ್ದಾನೆ ಕಣಮ್ಮ. ಇದು ಗೆಸ್ಟ್ ಹೌಸು ನಂದೇ, ಇದು ನಾನೇ ಓನರು. ಹಾಂ, ನಿಮಗೆ ಮೋಸ ಮಾಡಿದ್ದಾನೆ ಅನ್ಸುತ್ತೆ. ಅವನು ಯಾರೋ ಮದುವೆ ಆದ ಅಂತ ಹೇಳಿದ್ರಲ್ಲ, ಫಾರಿನ್ ಆಗಿದ್ದೀನಿ ಅದು ಇದು ಅಂತೇಳಿ ಎಲ್ಲ ಸುಳ್ಳು ಹೇಳಿ ಮೋಸ ಮಾಡಿರ್ಬೇಕು. ನೀವು ಸ್ವಲ್ಪ ವಿಚಾರಿಸ್ರಿ ಬೇರೆ ಕಡೆ ಎಲ್ಲಾದ್ರೂ. ಹಾಂ, ಅವ್ರ ಬಗ್ಗೆನ.
ಹಾ, ಹೌದಾ? ಅಯ್ಯಯ್ಯೋ ಅಯ್ಯೋ ಮಾಯ, ಏನೇ ಇದು ಹಿಂಗ್ ಮೋಸ ಮಾಡ್ಬಿಟ್ಟ ಲೋಫರ್ ನನ್ ಮಗ. ಹಾ ಅಮ್ಮ, ಏನಮ್ಮ ಇದು? ಫಾರಿನ್ ಹುಡ್ಗ ಅಂತ ಹೇಳಿ ನಾವು ನಂಬಿ ಮದ್ವೆ ಆದ್ವಿ, ಆದ್ರೆ ಈ ತರ ಲೋಫರ್ ನನ್ ಮಗ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿಲ್ಲ. ಈಗ ಏನಮ್ಮ ಮಾಡೋದು?
ನೋಡಮ್ಮ, ನಿಮಗೆ ಮೋಸ ಆಗಿದ್ರೆ ಹೋಗಿ ಪೊಲೀಸ್ನರ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಹಾಂ, ಈ ಥರ ಮೋಸ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು. ಹಾಂ, ಹೋಗಿ ಇಲ್ಲಿಂದನ.
ಹ್ಞೂ, ಹಂಗೆ ಮಾಡೋಣ ಬಾರಮ್ಮ, ಹೋಗ್ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಣ. ಯಾಕಮ್ಮ ಅಲ್ಲೇ ನಿಂತ್ಕೊಂಡೆ? ಬಾ. ಅಯ್ಯೋ ಮಾಯಾ, ಇದು ನಿಮ್ಮನೆ ಅಂದ್ಕೊಂಡು ನಾನು ಎಷ್ಟು ಖುಷಿಯಾಗಿದ್ನೆ. ಕನ್ಸಲ್ಲೇ ಅಲ್ಲ ಇಂಥ ಈ ಮನೆನೇ ಬರೋದು. ನನ್ನ ಮಗಳು ಅಷ್ಟು ದೊಡ್ಡ ಮನೆಗಿರ್ತಾಳೆ, ಫಾರಿನ್ಗೆ ಹೋಗ್ತಾಳೆ, ನಾನು ಅಮೆರಿಕಕ್ಕೆ ಹೋಗ್ತೀನಿ ಅಂತನ. ಈಗ ನೋಡಿರಿ ಎಲ್ಲ ಉಲ್ಟಾ ಆಯ್ತಲ್ಲೇ. ಅಯ್ಯೋ ಅಯ್ಯೋ ಅಮ್ಮ ಬಾ, ಇಲ್ಲ ನಿಂತ್ಕೊಂಡ ಹತ್ರ ಏನು ಪ್ರಯೋಜನ ಇಲ್ಲ. ಸರಿಯಾಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಣ, ಸರಿಯಾಗಿ ಮಾಡ್ತಾರೆ. ಏನ್ ಮಾಡಿ ಏನ್ ಪ್ರಯೋಜನನೇ, ನಾವು ಮೋಸ ಹೋಗ್ಬಿಟ್ವಲ್ಲ. ಅಯ್ಯೋ ಮನೆಯಾಳ, ಏ ಜಾನಿ ಅಂಬನೆ ಎಲ್ಲಿದ್ಯೋ ಬಾರೋ, ನನ್ನ ಕೈಗೆ ಸಿಕ್ಕರೆ ಏನೂ ಇಲ್ಲ, ನಿನ್ನ ಚಟ್ನಿ ಮಾಡ್ತೀನಿ.